ಶ್ರೀ ಜೋಗಿ ಅವರು ಆಗಮಿಸಿ ಲೇಖಕರಾಗಿ, ಪತ್ರಕರ್ತರಾಗಿ ಅಪಾರ ಜನರ ಪ್ರೀತಿಯನ್ನು ಗಳಿಸಿರುವ ಶ್ರೀ ಜೋಗಿ ಸರ್ ಅವರಿಗೆ ಸ್ವಪ್ನಾ ಬುಕ್ ಹೌಸ್ ಹುಟ್ಟುಹಬ್ಬದ ಶುಭಾಶಯಗಳನ್ನು. ವಿರುದ್ಧ ಆಗಿ ಪ್ರಕಟವಾಗಿರುವ ಡಾಕ್ಟರ್ ಡಿ.ವಿ. ಗುರುಪ್ರಸಾದ್ ಅವರ 102ನೇ ಪುಸ್ತಕ ಈಗ ಲೋಕಾರ್ಪಣೆ ಆಗುತ್ತದೆ. ಸ್ವಪ್ನಾ ಬುಕ್ ಹೌಸ್ ಹಾಗೂ ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಡಿ.ವಿ. ಗುರುಪ್ರಸಾದ್ ಅವರಿಗೆ ಕಾರ್ಯಕ್ರಮಕ್ಕೆ ಗೌರವದಿಂದ ಸ್ವಾಗತವನ್ನು ಕೋರುತ್ತಾ ಪುಸ್ತಕವು ಲೋಕಾರ್ಪಣೆ ಆಗುತ್ತದೆ. ಹನಿಗವನಗಳ ಮೂಲಕ ಪ್ರಸಿದ್ಧರಾದ ಶ್ರೀ ದುಂಡಿರಾಜ್ ಮೂಲತಃ ಬ್ಯಾಂಕ್ ಉದ್ಯೋಗಿ, ನಿವೃತ್ತಿಯ ನಂತರವೂ ಸಾಹಿತ್ಯದ ಕೃಷಿಯಲ್ಲಿ ತೊಡಗಿಸಿಕೊಂಡ ಹಾಗೂ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ವ್ಯಕ್ತಿತ್ವ ವಿಕಾಸನಕ್ಕೆ ಸಂಬಂಧಪಟ್ಟ ಮೂರು ಕೃತಿಗಳು ಜನಾರ್ಪಣೆ ಆಗುತ್ತವೆ. ಈ ಕೃತಿಗಳು ಲೇಖಕರಾದ ಶ್ರೀ ಜಯಪ್ರಕಾಶ್ ನಾಗತಿಹಳ್ಳಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಸದಾ ಕ್ರಿಯಾಶೀಲರಾಗಿದ್ದಾರೆ. ಇಂಟರ್ನ್ಯಾಷನಲ್ ಟ್ರೈನರ್, ಮೆಂಟರ್ ಹಾಗೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್. ಇವೆಲ್ಲದರ ಜೊತೆಗೆ ಬರವಣಿಗೆಯಲ್ಲಿಯೂ ಸಹ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಆಹ್ವಾನದ ಮೇರೆಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀಯುತರಿಗೆ ಸ್ವಪ್ನ ಬುಕ್ ಹೌಸ್ ಹಾಗೂ ನಿಮ್ಮೆಲ್ಲರ ಪರವಾಗಿ ಕಾರ್ಯ.
ಈ ಕೆಲವು ದಿವಸಗಳ ಹಿಂದೆ, ಸುಮಾರು ಒಂದು ತಿಂಗಳ ಹಿಂದೆ ದೊಡ್ಡೇಗೌಡರು ಫೋನ್ ಮಾಡಿ ಈ ಥರ ಒಂದು ಪುಸ್ತಕ, 15 ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕು. ನನಗೆ ಮೊದಲು ಹೊಳೆದಿದ್ದು ಅನಿಸಿದ್ದು ಕನ್ನಡದ ಒಂದು ಗಾದೆ, ಕಬ್ಬಿಣದ ಅಂಗಡಿಯಲ್ಲಿ ನೊಣಕ್ಕೇನು ಕೆಲಸ ಅಂತ. ನನಗೂ ಈ ಕಾದಂಬರಿ ಲೋಕಕ್ಕೂ ಏನು ಸಂಬಂಧ, ನಾನು ಯಾಕೆ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ. ಯಾಕಂದ್ರೆ ಇಲ್ಲಿರುವ ಅಷ್ಟೂ ಜನ ಘಟಾನುಘಟಿಗಳು, ದುಂಡಿರಾಜ್ ಅವರು 10 ಆಗಿದೆ, ಜಯಪ್ರಕಾಶ್ ಅವ್ರದ್ದು 15 ಆಗಿದೆ. ಹಂಗಿರುವಾಗ ನಾನೇನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಅದು ಮೊದಲೇ ಹೆದರಿಕೆ ಆದರೆ ಎರಡನೇ ಹೆದರಿಕೆ 15 ಪುಸ್ತಕಗಳನ್ನು ಕುರಿತು ಬಿಡುಗಡೆ ಮಾಡಬೇಕು. 15 ಪುಸ್ತಕಗಳನ್ನು ನಾನು ಹೇಳಿದೆ, ಓದೋದಂತೂ ಕಷ್ಟ, ಈಗಾಗಲೇ ವಯಸ್ಸಾಗಿರೋದ್ರಿಂದ ಹೆಚ್ಚು ಓದಕ್ಕಾಗ. ಇದ್ರ ಬಗ್ಗೆನೂ ಮಾತಾಡಿದ್ದೆ ನಾನು. ಜಗ್ಗಿ ಫೋನ್ ಮಾಡಿದೆ, ಹೇಳಿದೆ ನಾನು ಖಂಡಿತ ಮಾತಾಡೋದಿಲ್ಲ ಪುಸ್ತಕದ ಬಗ್ಗೆ, ಏನ್ ಮಾತಾಡ್ಬೇಕು ಹೇಳಿ ಅಂತ. ಅವ್ರು ಹೇಳಿದ್ರು, ಇಲ್ಲ ಒಟ್ಟಾರೆ ಏನೋ ಈ ಅವರ ಮನೋಧರ್ಮದ ಕುರಿತು ಮಾತಾಡ್ತಾರೆ.
ಅಂತ ಏನು ಬರೆದಿದ್ದೀನಿ, ಕ್ರೈಮ್ ಕಥೆಗಳು ನಾವು ಬರೆಯೋಕೆ ಶುರು ಮಾಡಿದ್ದು 1983ರಲ್ಲಿ. ಸುಧಾದಲ್ಲಿ ಮೊದಲು ಧಾರಾವಾಹಿ ಆಯಿತು, ಅದಾದ ಮೇಲೆ ತರಂಗದಲ್ಲಿ ಬಂತು. ಆಮೇಲೆ ಎಲ್ಲಾ ಪತ್ರಿಕೆಗಳು, ಕನ್ನಡ ಎಲ್ಲಾ ಪತ್ರಿಕೆಗಳಲ್ಲಿ ನಾನು ಅಂಕಣ ಲೇಖನಗಳು ಬರೆದಿದ್ದೆ. ಈ ಅಂಕಣ ಲೇಖನ ಎಲ್ಲ ಒಂದು 40-45 ಆಗಿದ ತಕ್ಷಣ ಒಂದೊಂದು ಪುಸ್ತಕ ಆಗೋಕ್ ಬರೋಕ್ ಶುರು ಆಯಿತು. ಹಾಗಾಗಿ ಆ ಅಂಕಣ ಲೇಖನಗಳದ್ದೇ ಸುಮಾರು 40-45 ಪುಸ್ತಕ ಆಯಿತು. ಅದಾದ್ಮೇಲೆ ನನಗನ್ನಿಸ್ತು ಈ ಕ್ರೈಮ್ ಬಗ್ಗೆ ನಾನೊಬ್ಬ ಪೊಲೀಸ್ ಅಧಿಕಾರಿ, ಹುಬ್ಳಿ ಪೊಲೀಸ್ ಕಮಿಷನರ್ ಆಗಿದ್ದಾಗ ನೋಡಿದ ಒಂದೇ ಒಂದು ಘಟನೆ ಅಂದ್ರೆ, ಹುಬ್ಳಿನಲ್ಲಿ ಈದ್ಗಾ ಮೈದಾನದ ದೊಡ್ಡ ಗಲಾಟೆ ಆಯಿತು. ಆ ಸಮಯದಲ್ಲಿ ಅದಾಗಿದ ತಕ್ಷಣ ನನ್ನನ್ನು ಪೊಲೀಸ್ ಕಮಿಷನರ್ ಆಗಿ ಹುಬ್ಳಿದಲ್ಲಿ ನೇಮಕ ಮಾಡಿತು ಸರ್ಕಾರ. ಹೋದಾಗ ಪೊಲೀಸರಿಗೂ ಮತ್ತು ಸಾರ್ವಜನಿಕರ ಮಧ್ಯೆ ಬಹಳ ಹತ್ರನೂ ಬರ್ತಿಲ್ಲ, ಎಲ್ಲಡಿಕೆ ಹಾಕೊಂಡು ತೂಂದು ನನ್ನಂಗೆ ಉಗುಳಿದ್ದಾರೆ. ಆ ರೀತಿ ಪರಿಸ್ಥಿತಿ ಇದ್ದಾಗ ಹೇಗೆ ಸಾರ್ವಜನಿಕರನ್ನ ಪೊಲೀಸರ ಹತ್ರ ತರಬೇಕು ಅಂತ ನಾನು ಯೋಚನೆ ಮಾಡಿದಾಗ, ಈ ಕ್ರೈಮ್ ಬಗ್ಗೆ ಬರೆದರೆ ಹತ್ರ ಬರಬಹುದು. ಕಾರಣ ಅಂದ್ರೆ ಜನಗಳಿಗೆ ಆ ಕ್ರೈಮ್ ಯಾವ ರೀತಿ ಅಪರಾಧ ಜರುಗುತ್ತೆ ಅಂತ ಒಂದು ಸ್ವಾರ್ಥನೂ ಇತ್ತು. ಸೊ ಈ ಎಲ್ಲ ಕ್ರೈಮ್ ಬಗ್ಗೆ ನಾ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದೆ. ಹಲವಾರು ಪತ್ರಿಕೆ ಕರ್ಮವೀರದಲ್ಲಿ ಬಂತು, ಪ್ರಜಾವಾಣಿಯಲ್ಲಿ ಬಂತು, ಎಲ್ಲದರಲ್ಲೂ ಬಂತು. ಈ ವಿಜಯವಾಣಿನಲ್ಲಿ ಕಳೆದ 6 ವರ್ಷಗಳಿಂದ ಬಹಳ ಪಾಪ್ಯುಲರ್ ಆಯಿತು. ಅದೆಲ್ಲ ಸೇರಿ ಇವತ್ತು ಈ 4 1 2 3 ಬಂದಂತಹ ಎಲ್ಲ ಕತೆಗಳ ಒಂದು ಗುಚ್ಛ. ಒಂದು ಮಹತ್ವ ಏನಿದೆ ಅಂದ್ರೆ, ಈ ಒಬ್ಬ ನಿರ್ಲಿಪ್ತ ಕ್ರೈಮ್ ಬಗ್ಗೆ ಹೇಳ್ತೀನಿ. ಯಾಕೆಂದ್ರೆ ಈಗ ಮಾಡಕ್ ಹೋದ್ರೆ ಅವರೇ ಹೇಳಿದಾಗ ಎಲ್ಲರೂ ಕ್ರೈಮ್ ಮಾಡಕ್ ಹೋಗ್ತಾರೆ. ಅಪರಾಧಿಗಳಾದ್ರೆ ನಾನು ಯಾವ ಕಾರಣಕ್ಕೆ ಅದು ಬರೆದಿದ್ದೆ ಅದರದ್ದು ಆ ಕಾರಣನೇ ಫೇಲ್ಯೂರ್ ಆಗುತ್ತೆ.
ನೀವು ಹೆಂಡತಿಗೆ ಹೆದರುತ್ತೀರಾ ಅನ್ನುವ ಈ ಪುಸ್ತಕ ಬಿಡುಗಡೆಯಾಗಿದೆ. ಇದರ ಬಗ್ಗೆ ಮತ್ತು ಇವತ್ತಿನ ಸಮಾರಂಭದ ಬಗ್ಗೆ ಕೆಲವು ಮಾತುಗಳನ್ನ ಆಡಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಭಾಷಣ ಮಾಡೋರೆಲ್ಲ ಹೀಗೆ ಹೇಳ್ತಾರೆ, ಮಾತಾಡ್ಲಿಕ್ಕೆ ಯಾರಿಗೂ ದುಃಖ ಆಗೋದಿಲ್ಲ, ಕೇಳುವವರಿಗೂ ಸ್ವಲ್ಪ ಆಗ್ತಾ ಇರುತ್ತೆ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಇನ್ನು ಎಷ್ಟೊತ್ತು ಮಾತಾಡ್ತಾನೋ ಹಾಗೆ ಹೀಗೆ ಅಂತ. ಸಂತೋಷ ಆಗಿದೆ. ಕಾರಣ ಅಂದರೆ ಅನೇಕ ಕಾರಣಗಳಿವೆ. ಒಂದು, ನಮ್ಮ ಪ್ರಸಿದ್ಧ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರಾದ ಗಿರೀಶ್ ಕಾಸರವಳ್ಳಿ ಅವರು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಬಹುಶಃ ನಾನೇ ಆಗಿದ್ದರ ಹತ್ರ ಕೇಳೋ ಧೈರ್ಯನೇ ನನಗೆ ಬರ್ತಿರ್ಲಿಲ್ಲ. ಸಪ್ನಾದವರು ನನ್ನ ಪರವಾಗಿ ಅವ್ರನ್ನ ಕೇಳಿಕೊಂಡಾಗ ಅವರು ಒಪ್ಪಿಕೊಂಡು ಅದನ್ನು ಬಿಡುಗಡೆ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ಇನ್ನೋರ್ವ ನೆಚ್ಚಿನ ಲೇಖಕ ಮತ್ತು ಆತ್ಮೀಯ ಮಿತ್ರ ಜೋಗಿ ಅವರು ನನ್ನ ಪುಸ್ತಕದ ಬಗ್ಗೆ ಒಳ್ಳೆ ಮಾತನ್ನೇ ಆಡ್ತಾರೆ ಅಂತ ನಾನು ಭಾವಿಸ್ತೀನಿ. ಅವರು ನನಗಿಂತ ಬಹಳ ಕಿರಿಯರು, ಅವ್ರ ವಯಸ್ಸು ಎಷ್ಟು ಅಂತ ಹೇಳಲ್ಲ, ನನಗಿಂತ 10 ವರ್ಷ ಚಿಕ್ಕವರು ಅವರು. ಆಗಿ ಆಮೇಲೆ ಸಂಘಟಕರಾಗಿ ಹೀಗೆ ಅವರದ್ದು ಬಹುಮುಖ ಪ್ರತಿಭೆ.
ಮತ್ತು ದೊಡ್ಡೇಗೌಡರು ಮತ್ತು ಅವ್ರ back end team, data link Madhu ಆಗ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರನ್ನ ಇಲ್ಲಿ ಜ್ಞಾಪಿಸ್ಕೊಳ್ತೇನೆ. ಟ್ರೈನಿಂಗ್ ಫೀಲ್ಡಿಗೆ ಬಂದರು. ಆವಾಗ ಅವಾಗ ನೋಡ್ತಾ ಇದ್ದೆ, ನಾನು ಅವ್ರಿಗೋಸ್ಕರ ಬದುಕ್ತಕ್ಕೆ ಜಾಸ್ತಿ ಆಯಿತು. ಅದಕ್ಕೆ ಕೋವಿಡ್ ಟೈಮಲ್ಲಿ ಒಂದ್ಸರಿ ಆನ್ಲೈನ್ ಒನ್ ಡೇ ವರ್ಕ್ಶಾಪ್ ಮಾಡಿದೆ, ಲೈಫು ನಮ್ಮದೇನೆ ಅಂತ. ಫಸ್ಟ್ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಣ, ಇದು ಲೈಫ್ ನಮ್ಮದು, ಆಮೇಲೆ ಅಕ್ಕಪಕ್ಕ ಇರೋರು ಇರ್ತಾರೆ, ಬಟ್ ಫಸ್ಟ್ ನಿಮ್ಮ ಲೈಫ್ ನೀವು ನೋಡ್ಕೊಳ್ಳಿ ಅಂತ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಈ ಕೃತಿ ಬರಿಬೇಕು ಅಂತ ಅನ್ನಿಸ್ತು. ಶೀರ್ಷಿಕೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಯಾವಾಗಲೂ ಅಷ್ಟೇ, ನಾವು ಬೇರೆಯವ್ರ ಕಡೆ ಗಮನ ಕೊಟ್ಟು ನಮ್ಮ ಕಡೆ ಗಮನ ಕೊಡಲ್ಲ, ನಿಮ್ಮ ಕಡೆ ಗಮನ ಕೊಡಿ ಅಂತ.
ಹಳೆ 4 ಪುಸ್ತಕಗಳು ನಾನು ದೂರದರ್ಶನಕ್ಕೆ ಸಂದರ್ಶನ ಮಾಡಿದ್ದೆ. ಉದಾಹರಣೆಗೆ ಡುಂಡಿರಾಜ್ ಅವ್ರನ್ನ, ಗಿರೀಶ್ ಕಾಸರವಳ್ಳಿ ಅವ್ರನ್ನ ಕೂಡ ದೂರದರ್ಶನಕ್ಕೆ ಸಂದರ್ಶನ ಮಾಡಿದ್ದೇನೆ. ಸಾಹಿತ್ಯ ಚಂದನ ಅನ್ನೋ ಕೃತಿನಲ್ಲಿ ಡುಂಡಿರಾಜ್ ಅವ್ರನ್ನ ದಾಖಲಿಸಿದ್ದೇನೆ, ನೀವು ಗಮನಿಸ್ಬೋದು. ಸೊ ಈ ಲೈಫು ನಮ್ದೇನೆ ಅನ್ನುವ ಕೃತಿಯ ಮೂಲಕ ನಮ್ಮ ನಮ್ಮ ಲೈಫನ್ನ ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಳೋಣ, ಅರ್ಥಪೂರ್ಣವಾಗಿ ಮಾಡ್ಕೊಳ್ಳೋಣ, living larger than the life ಹಿಗ್ಗಿಸಿಕೊಳ್ಳೋಣ ಅನ್ನುವ ಸಂದೇಶವೂ ಕೂಡ ಇದೆ. ಈ ಕೃತಿಯಲ್ಲಿ ನನ್ನನ್ನ ಬೇರೆ ಬೇರೆ ಸಾಧಕರು ಇಂಟರ್ವ್ಯೂ ಮಾಡಿದ್ದಾರೆ.
ಮಂಜುನಾಥ್ ಅವರು ಹೇಳಿದ್ರು, ಇವತ್ತು ಕನ್ನಡಪ್ರಭದಲ್ಲಿ ಸುದ್ದಿ ಪ್ರಕಟ ಆಗಿದೆ 15 ಪುಸ್ತಕ ಬಿಡುಗಡೆದು. ಆ ಪುಸ್ತಕ ಯಾರೆಲ್ಲ ಇರ್ತಾರೆ ಅಂತೇಳಿ ಅವರ ಪಟ್ಟಿಯಲ್ಲಿ ಎಂ.ಕೆ. ಇಂದಿರಾ ಅವರ ಹೆಸರು ಬಂದ್ಬಿಟ್ಟಿದೆ. ಅದು ಸರಿ, ಅವ್ರು ನಮ್ಮ ಜೊತೆಗೇ ಇದ್ದಾರೆ. ಅವರ ಪುಸ್ತಕಗಳು ಮತ್ತೆ ಮತ್ತೆ ಪ್ರಿಂಟ್ ಆಗುತ್ತಿರುವುದು ಅದಕ್ಕೆ ಸಾಕ್ಷಿ. ಎನ್ ನರಸಿಂಹಯ್ಯ ಅವರಿಂದ, ಜಿಂದೆ ನಂಜುಂಡಸ್ವಾಮಿ, ಹೀಗೆ ಪತ್ತೆದಾರಿ ಕಾದಂಬರಿಗಳಿಂದ ಈ ಮಹಿಳಾ ಕಾದಂಬರಿಗಳ ಕಡೆ ಹೊರಳಿಕೊಳ್ಳುವ ಹೊತ್ತಿಗೆ ನಾನು ಓದಲಿಕ್ಕೆ ಶುರು ಮಾಡಿದ್ದು ಮುಖ್ಯವಾಗಿ ಇಬ್ಬರನ್ನು, ಒಂದು ಎಂ.ಕೆ. ಇಂದಿರಾ ಅವರು, ಇನ್ನೊಬ್ಬರು ತ್ರಿವೇಣಿ ಅವರು. ಆಮೇಲೆ ನಂತರ ಇವರು ಮೂವರು ನಮಗೆ ಮುಖ್ಯವಾಗಿ ಆ ಕಾಲದಲ್ಲಿ. ನಾನು ಇವತ್ತು ಅವರ ಪುಸ್ತಕ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಅವರ ಭಾಷೆ ಇವತ್ತಿಗೆ ತಕ್ಕಂತೆ ಎಷ್ಟು ಚೆನ್ನಾಗಿದೆ ಅಂದರೆ, ಅವರೊಂದು ಸೆಂಟೆನ್ಸ್ ಬರೀತಾರೆ. ಹೊಸ ಪರಿಸರಕ್ಕೆ ಹೋದಾಗ ಆಕೆ ವಿನೋದ ಪ್ರಜ್ಞೆ ವಾತಾವರಣದಲ್ಲಿ ಅವಳ ವಿನೋದ ಪ್ರಜ್ಞೆ ಮಲಿನಗೊಂಡಿತ್ತು, ಅಂದರೆ ಕಲುಷಿತವಾಯಿತು ಅಂತ. ಅದನ್ನು ಬಹಳ ಅಂದರೆ ಬಟ್ ಒಂದೇ ಪದದಲ್ಲಿ ಬರೀತಾರೆ. ಇವತ್ತು ನಾವು ಬಳಸ್ತಿರುವ ಭಾಷೆ ಅಲ್ಲಿಂದ ಬಂದಿದ್ದು ಅಂತ ಎಷ್ಟು ಚೆನ್ನಾಗಿ ನಮಗೆ ಇವರೆಲ್ಲ ಮೇಷ್ಟ್ರುಗಳು ನಮಗೆ ಆ ಕಾಲದಲ್ಲಿ.